ಏ ಹೀರೋ ಆಗಿದ್ದೀನಿ ಈಗ ಅಂತ ಹೇಳ್ಬಿಟ್ಟು ದೊಡ್ಡ ಮನೆಗೆ ಹೋದೆ.
ದೊಡ್ಡ ಮನೆಗೆ ಹೋದ್ರಿ. ಹಾಂ ಹಾಂ.
ದೊಡ್ಡ ಮನೆಗೆ ಹೋದೆ, ಅಲ್ಲಿ ಬಿದ್ದೆ ನೋಡಿ. ಟೋಟ್ಲಿ ನಾನು ಜೀರೋ ಜೀರೋ ಡಬಲ್ ತ್ರಿಬಲ್ ಜೀರೋಗೆ ಹೋಗ್ಬಿಟ್ಟೆ.
ಈ ಸಿನಿಮಾ ಅದರ ಹಾಡುಗಳಿಂದಲೇ ಬಿಡುಗಡೆಗೂ ಮುನ್ನ ದೊಡ್ಡ ಮಟ್ಟಿನ ಹೈಪನ್ನು ಕೂಡ ಸೃಷ್ಟಿ ಮಾಡಿತ್ತು.
Devaru_VaravanuKotre
ನಾವು ಅನ್ನ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಬೆಂಗಳೂರು ಬಂದಿದ್ದೆ ಅನ್ನಕ್ಕಾಗಿ.
ಸಡನ್ ಆಗಿ ಒಂದು ಒಂದು ಟೆನ್ ಸೆಕೆಂಡ್ಸಲ್ಲಿ ನೀವು ಹೇಳ್ತೀರಾ ಸಕ್ಸಸ್ ಆದರೆ ಮತ್ತೆ ಅಗೈನ್ ಏನೂ ಇಲ್ದಂಗಾಯ್ತು.
ಎರಡು ಸಾವಿರದ ಹನ್ನೆರಡು ನಾನು ಲಾಸ್ಟು ಯಾವುದು ಫೈವ್ ಇಡಿಯಟ್ಸ್ ಅಂತ ಪಿಕ್ಚರ್ ಮಾಡಿದೆ, ಮಾಸ್ಟರ್ ಆನಂದು ನಾವು ಹೋಗೋದು.
ಹ್ಮ್ ಹ್ಮ್. ಓಕೆ ಓಕೆ. ಹೌದು ಹೌದು.
ಅಲ್ಲಿಂದ ಈಚೆಗೆ ನಾನು ಹುಡುಕಿದೆ, ಏನಕ್ಕೆ ನಾನು ಹಿಂಗಾದೆ?
ಹಾಂ.
ಹಾ ನಿಧಿರೆಯ ಒಳಗೂ ನಿನ್ನ ನೆರಳನ್ನೇ ಸೇರುವೆ ಚೆಲುವೆ.
ಸೊ ನನ್ನ ಜೀವನ ಹಾಳಾಗಿದ್ದು ವಾಸ್ತವಿಕ. ಎಷ್ಟು ನಾವು ಮೇಲೆ ಬೆಳಿತೀವೋ ಅಷ್ಟು ನಾವು ಕೆಳಗಡೆ ಇರಬೇಕು. ನಾವು ಬೆಳೆದಿ ಬೆಳೆದಿದ್ದೀವಿ ಅನ್ನೋ ಅಹಂಕಾರ ನಮಗೆ ಬರಬಾರ್ದು. ನಾನು ಲೈಫ್ ಕೊಟ್ಟಿರೋ ಹುಡುಗರಿಗೆ ಹೇಳಿದ್ದೀನಿ, ಕೇಳಿದ್ದೀನಿ, ನನ್ನ ಕೆಲಸ ಕೊಡ್ರೋ, ನಿನ್ಗೆ ಯಾವ್ದಾದ್ರು ಮ್ಯಾನೇಜರಾಗಿ ಬರ್ತೀನಿ ಕಣೋ ಅಂತ ಶರಣ್ಗೂ ಕೇಳ್ಕೊಂಡಿದ್ದೀನಿ.
ಓಕೆ. ಹಾಂ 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 ಹಾಂ.
ಈ ಕರ್ಮಗಳೆಲ್ಲ ಇಲ್ಲೆಲ್ಲೇ ಕ್ಲಿಯರ್ ಆಗ್ಬಿಡುತ್ತೆ, ನೆಕ್ಸ್ಟ್ ಮುಂದಕ್ಕೆ ಹೋಗಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಏನೋ ತಪ್ಪು ಮಾಡಿದ್ದೀನಿ, ನನಗೆ ದೇವ್ರ ಶಿಕ್ಷೆ ಕೊಟ್ಟಿದ್ದಾನೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನೀವೆಲ್ಲ ತೊಂಬತ್ತು, ಎರಡು ಸಾವಿರ, ಎರಡು ಸಾವಿರದ ಎರಡು, ಎರಡು ಸಾವಿರದ ಐದು ಈ ಕಾಲಘಟ್ಟದಲ್ಲಿ ನಿಮ್ಮ ಏಜ್ ಒಂದು ಸರ್ಟೈನ್ ಹತ್ತರಿಂದ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ಆಗಿದ್ದರೆ ಬಹುಶಃ ನಿಮಗೆ ಆ ಒಂದು ಸಂದರ್ಭದಲ್ಲಿ ಕನ್ನಡದಲ್ಲಿ ಒಂದು ಬ್ಲಾಕ್ ಬಾಸ್ಟರ್ ಸಿನಿಮಾ ಇತ್ತು. ಅದು ಎರಡು ಸಾವಿರದ ಎರಡರಲ್ಲಿ ಬಂದಿರುವಂತಹ ಫ್ರೆಂಡ್ಸ್ ಸಿನಿಮಾ. ಈ ಸಿನಿಮಾ ನನಗೆ ಗೊತ್ತಿರುವಂಗೆ ಆ ಸಂದರ್ಭದಲ್ಲಿ ನೂರು ನೂರೈವತ್ತು ರೂಪಾಯಿ ಇದ್ದಂತಹ ಆಡಿಯೋ ಕ್ಯಾಸೆಟ್ ರೇಟನ್ನು ಕೇವಲ ಹದಿನಾರು ರೂಪಾಯಿಗೆ ತರ್ತೀವಿ ನಾವು, ಹದಿನಾರು ರೂಪಾಯಿಗೆ ಬಿಟ್ಬಿಡೋಣ ಅಂದರೆ ಒಂದು ಆಡಿಯೋ ಸಂಸ್ಥೆ ಅದರ ಏನು ಖರ್ಚಿದೆ ಅದೇ ರೇಟಿಗೆ ಅದರಲ್ಲಿ ಒಂದು ಅಥವಾ ಎರಡು ರೂಪಾಯಿಯನ್ನು ಜಾಸ್ತಿ ಇಟ್ಕೊಂಡು ಸೇಲ್ ಮಾಡಿ ಅದು ಒಂದು ದಿನಕ್ಕೆ ಸಾವಿರಾರು ಕ್ಯಾಸೆಟ್ಗಳನ್ನು ಸೇಲ್ ಆಗಿರುವಂಥ ಸೇಲ್ ಮಾಡಿರುವಂಥ ಒಂದು ಸಿನಿಮಾ ಫ್ರೆಂಡ್ಸ್ ಸಿನಿಮಾ. ಇದರಲ್ಲಿ ಮಾತಾಡೋದಕ್ಕೆ ಸುಮಾರು ವಿಚಾರಗಳಿದೆ. ಹಾಗಾಗಿ ನಾನು ಈ ಸಿನಿಮಾ ಅಂತಲ್ಲ, ಈ ಹಿಂದೆಯೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಾಸು ಅವರ ಅನೇಕ ಸಂದರ್ಶನಗಳನ್ನು ನೋಡಿರ್ಬೋದು. ಫ್ರೆಂಡ್ಸ್ ಸಿನಿಮಾ ಅನ್ನೋದು ಒಂದು ಸಬ್ಜೆಕ್ಟ್ ಇದೆಯಲ್ಲ, ಇದ್ರ ಹಿಂದೆ ತುಂಬ ಅಗಾಧವಾದ ಕತೆಗಳಿದೆ. ಅದನ್ನು ಕನ್ನಡಕ್ಕೆ ಹೆಂಗೆ ತಂದರು, ಅದು ಬೇರೆ ಭಾಷೆಯಲ್ಲಿ ಹೆಂಗೆಲ್ಲ ಹಿಟ್ಟಾಗಿತ್ತು. ಸೊ ವಾಸು ಅವರು ಒಬ್ಬ ನಿರ್ಮಾಪಕಿಯವರ ಡ್ರೈವರ್ ಆಗಿ ಅವ್ರ ಜೊತೆ ಇದ್ದು ಅವರ ಮನೆಯಲ್ಲೂ ಕೂಡ ಕೆಲಸವನ್ನು ಮಾಡಿಕೊಂಡು ಒಂದು ಲಾರಿಯನ್ನು ಹತ್ಕೊಂಡು ಬೆಂಗಳೂರಿಗೆ ಬಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟಿನ ಹೆಸರನ್ನು ಸೃಷ್ಟಿ ಮಾಡಿಕೊಂಡು ನೆಲೆ ನಿಂತು ಅನಂತರದಲ್ಲಿ ಸಿನಿಮಾ ಬಿಟ್ಟು ಒಂದು ತೋಟದಲ್ಲಿ ಕೆಲಸವನ್ನು ಮಾಡ್ಕೊಂಡು ಇದ್ರು ಅನ್ನೋದನ್ನೆಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಸೊ ಹಾಗಾಗಿ ಈ ವಾಸು ಅವರು ನಮ್ಮ ಸ್ಟುಡಿಯೋಗೆ ಬಂದರೆ ಹೆಂಗಿರುತ್ತೆ ಅಂತ ಒಂದು ಸಣ್ಣ ಕಲ್ಪನೆಯನ್ನು ಕಂಡೆ. ಸೊ ಅದೇ ಸಂದರ್ಭಕ್ಕೆ ವಾಸು ಅವರು ನಮ್ಗೆ ಸಿಕ್ಕಿದ್ರು. ಸೊ ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಇದು ಒಂದು ಪಾಡ್ಕಾಸ್ಟ್ ಕಾರ್ಯಕ್ರಮ, ಇದರಲ್ಲಿ ವಾಸು ಅವರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ. Heggadde Studio ವೀಕ್ಷಕರಿಗೆಲ್ಲರಿಗೂ ತುಂಬ ಅದ್ಭುತವಾದ ಹೆಸರದು.
ಎಸ್ ಸರ್,
ಆ ಹೆಸರಲ್ಲೇ ಒಂದು ಪವರ್ ಇದೆ,
ಎಸ್, ಹೌದು ಸರ್,
ಒಂದು ಹೆಮ್ಮೆ ಇದೆ, heggadde ಹೆಮ್ಮೆ ಇದೆ. ಸೊ ಆ ವೀಕ್ಷಕರಿಗೆಲ್ಲರಿಗೂ ನಾನು ನಾನು ನಿಮ್ಮ ಸಬ್ಸ್ಕ್ರೈಬರು, ತುಂಬ ವೀಡಿಯೋಸ್ ನೋಡ್ತೀನಿ ಇದರಲ್ಲಿ.
<laughs> ಎಸ್, ಹೌದು, Thank you.
Okay, so ನೀವೆಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಸಬ್ಸ್ಕ್ರೈಬರ್ಸು ಆಲ್ರೆಡಿ ನಮ್ಮ ಅದರಲ್ಲಿ ಅಂದರೆ ಬೇರೆ ಚಾನಲ್ಸಲ್ಲಿ ನೋಡಿರೋರು ಇರ್ತಾರೆ, ನೋಡದೇ ಇರೋರು ಇರ್ತಾರೆ.
ಹೌದು ಹೌದು,
ಸೊ ನೋಡೇ ನೋಡದೇ ಇರೋರಿಗೆಲ್ಲರಿಗೂ ನಮಸ್ಕಾರ.
ಎಸ್ ಎಸ್ ನಾನು ಇವತ್ತು ಬಹಳ ಸುದೀರ್ಘವಾಗಿ ಮಾತಾಡಬೇಕು ಅಂತಾನೆ ಈ ಪಾಡ್ಕಾಸ್ಟ್ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀನಿ.
Thank you.
ಸೊ ನನಗೆ ನಿಮ್ಮ ಲೈಫನ್ನು ತಗೊಂಡ್ರೆ ಒಂದೊಂದು ಕಡೆ ನೀವು ಹೇಳ್ತೀರಾ ನಾನು ದೊಡ್ಡ ಮಟ್ಟಿಗೆ ಸಕ್ಸಸ್ಸನ್ನು ಕಂಡೆ ಅಂತ. ಆದರೆ ಸಡನ್ನಾಗಿ ಅಟ್ ಒಂದು ಒಂದು ಟೆನ್ ಸೆಕೆಂಡ್ಸಲ್ಲಿ ನೀವು ಹೇಳ್ತೀರಾ ಸಕ್ಸಸ್ ಆದರೆ ಮತ್ತೆ ಅಗೈನ್ ಏನೂ ಇಲ್ದಂಗೆ ಆಯಿತು. ಮುನ್ ಹಿಂದೆ ಎಲ್ಲ ನನಗೆ ಒಂದು ಟಚಪ್ ಮಾಡೋಕೆ ನಾಲ್ಕೈದು ಜನ ಬಂದುಬಿಡೋರು, ಸೆಕೆ ಆಗುತ್ತಂದರೆ ಕೊಡೆ ಹಿಡ್ಕೊಂಡು ಬರೋರು. ಸೊ ನಾನು ಬಿಸಿಲನ್ನೇ ನೋಡಿಲ್ಲ ಅಂಥ ಪರಿಸ್ಥಿತಿಲಿದ್ದೆ. ಸಡನ್ನಾಗಿ ಒಂದು ಪಿಕ್ಚರ್ ಫ್ಲಾಪ್ ಆಯಿತು, ಏನೂ ಇಲ್ದಂಗೆ ಆಗೋಯ್ತು. ಸೊ ಬಿಗ್ ಝೀರೋ, ಹಿಂದೆ ಮುಂದೆ ಯಾರು ಜನನೇ ಇಲ್ಲ ಅಂತ. ಈಗ ನಾನು ನಿಮ್ಮ ಹತ್ರ ಕೇಳೋದು, ನೀವು ಲೈಫಲ್ಲಿ ಸಕ್ಸಸ್ ಆದ್ರಾ ಅಥವಾ ಫೇಲ್ಯೂರ್ ಆದ್ರಾ ಅಂತ?
ಅದೇ ಇನ್ನು ಇನ್ನೂ ನಿಗೂಢವಾದ ರಹಸ್ಯ ಅದು.
<laughs> ಓಕೆ ಓಕೆ
ಇನ್ನು ಸಕ್ಸಸ್ ಫೈಲ್ಯೂರ್ ಅಂತ ನನಗೆ ಕನ್ಫ್ಯೂಸ್ ಆಗಿದೆ.
ಆಹಾ
ಸೊ ಅದು ಸಕ್ಸಸ್ ಫೈಲ್ಯೂರಾ,
ಹಾಂ
ಫೈಲ್ಯೂರಿಂದ ಸಕ್ಸಸ್ಗೆ ಬಂದೆ.
ಓಕೆ
ಸೊ ಆ್ಯಕ್ಚುಲಿ ನಾವು ನಾವು ತುಂಬ ಬಡತನದ ಫ್ಯಾಮ್ಲಿ, ಮೂರು ಜನ ಅಣ್ಣ ತಮ್ಮಂದರು.
ಹ್ಞೂ ಹ್ಞೂ ಓಕೆ
ಒಂದು ಮುದ್ದೆ, ರಾಗಿ ಮುದ್ದೆನ ಮೂರು ಜನ ಹೊಡೆದಾಡ್ಕೊಂಡು ಕೆಚ್ಚಾಡ್ಕೊಂಡು ತಿಂದಿದ್ದೀವಿ.
ಓಕೆ ಹಾಂ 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 ಎಸ್ ಹಾಂ ಹಾಂ
ಒಂದು ಮುದ್ದೆ ಇಟ್ಟಿರೋರು ನನ್ನ ತಮ್ಮ ಅವರೆಲ್ಲ ಓಡೋಗ್ಬಿಟ್ಟು ಅದನ್ನು ತಿನ್ನೋಕ್ಕೆ ಹೋಗೋರು. ಒಂದು ಮುದ್ದೆ ಇಬ್ಬರು ತಿಂದ್ಬಿಡೋರು. ನಾನು ಸರಿ ಕೆಳಗಡೆ ಮಾಡಿರುತ್ತಲ್ಲ ಮುದ್ದೆ ಮಾಡಿ ಕೆಳಗಡೆ ಅಂಟ್ಕೊಂಡಿರುತ್ತೆ ಪಾತ್ರೆಗೆ, ಅದನ್ನೆಲ್ಲ ಕೆರ್ಕೊಂಡು ತಿಂದಿದ್ದೀನಿ.
ಹಾಂ ಹಾಂ ಹೌದು, ಹಾಂ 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 ಓಕೆ
ಸೊ ಚಿಕ್ಕ ಹುಡುಗರು ಅವ್ರು ತಿನ್ನಲಿ ಅಂತ ಅದು ಬಿಟ್ಬಿಟ್ಟು ನಾನು ಅದನ್ನೆಲ್ಲ ತಿನ್ಕೊಂಡು ತಿನ್ಕೊಂಡು ಬೆಳೆದವರು, ಆ ಥರ ಇದ್ದವರು.
ಹಾಂ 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 ಹಾಂ
ಸೊ ಒಂದು ಎಸ್ ಎಲ್ ಸಿ ಫೈಲ್ ಆದೆ.
ಹ್ಞೂ
ಫೈಲ್ ಆದಾಗೆ ಮನೆಯಲ್ಲಿ ನಮ್ಗೆ ಯಾವಾಗಲೂ ಅಷ್ಟೇ ತುಂಬ ಓದು ಅಂದರೆ ಆಗ್ತಿರ್ಲಿಲ್ಲ. ಬೆಳಗ್ಗೆನೇ ಎಷ್ಟು ಮುದ್ದೆ ಕೊಡೋರು, ರಾತ್ರಿ ಮುದ್ದೆನ ಬೆಳಗ್ಗೆ ಕೊಟ್ಟರೆ ತಿಂದರೆ ನಿದ್ದೆ ಬರುತ್ತೆ, ಆಯಿತಾ.
ಹ್ಞೂ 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 ಹ್ಞೂ
ಆ ಕಾಲದಲ್ಲಿ ಹೋಗೋದು ಸ್ಕೂಲಲ್ಲಿ ನಿದ್ದೆ ಮಾಡೋದು ನಿದ್ದೆ ಮಾಡೋದು ಬೆಳಗ್ಗೆನೇ ಎಷ್ಟು ಮುದ್ದೆ ಕೊಟ್ಬಿಟ್ಟು ಮಜ್ಜಿಗೆ ಕೊಟ್ಬಿಟ್ರೆ ನಿಮಗೆ ಬೆಳಗ್ಗೆ ಏಳುವರೆಗೆ ರಾತ್ರಿ, ಯಾಕಂದರೆ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ, ಎಲ್ಲ ಸೌದೆ ಒಲೆಯಲ್ಲಿ ಮಾಡಬೇಕು, ಅಡುಗೆ ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ.
<laughs> ಓಕೆ, ಹೌದು,
ಅದಕ್ಕೆ ರಾತ್ರಿನೇ ಜಾಸ್ತಿ ಮುದ್ದೆ ಮಾಡಿಬಿಡೋರು.
ಹ್ಞೂ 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 ಹ್ಞೂ
ಮುದ್ದೆ ಮಾಡಿಬಿಟ್ಟು ಬೆಳಗ್ಗೆ ಅದನ್ನು ಮಜ್ಜಿಗೆಯಲ್ಲಿ ಇಸ್ಕೊಂಡು ತಿಂದ್ಬಿಟ್ಟು ಅದು ಆ ಕಾಲದಲ್ಲಿ ನಮ್ಮದು ಅದು ಬೇರೆ, ನಾಲ್ಕೂವರೆಗೆ ಎದ್ದೇಳಬೇಕು.
ಓಕೆ. ಹಾಂ.
ನಾಲ್ಕೂವರೆಗೆ ಎದ್ದು ಒನ್ ಅವರ್ ಓದ್ಕೊಂಡು ಮತ್ತು ಐದುವರೆಗೆ ನಮ್ಮ ಆವಾಗ ಹಸುಗಳಿತ್ತು, ಎಮ್ಮೆ ಹಸು ಎಲ್ಲ, ಎಮ್ಮೆಗಳನ್ನು ಆಚೆ ಕಟ್ಟಾಕಿ ಕಸ ಎತ್ತಿ ಹಾಲು ಕರೆದು ಹಾಲು ತಗೊಂಡೋಗಿ ಹದಿನೈದು ಕಿಲೋಮೀಟ್ರ್ ಆಚೆ ಒಂದು ಚಿಂತಾಮಣಿ ಅಂತ ಊರಿದೆ, ಆ ಊರಲ್ಲಿ ಏನೋ ಹೋಟ್ಲಲ್ಲಿ ಹಾಕ್ತಿದ್ವಿ.
ಹ್ಞೂ
ಆವಾಗ ಡೈರಿಗಳೆಲ್ಲ ಇರಲಿಲ್ಲ.
ಹ್ಞೂ
ಹೋಟ್ಲಲ್ಲಿ ಹಾಕಿ ಮತ್ತೆ ವಾಪಸ್ ಬಂದು ಮನೆಗೆ ಬಂದು ಮುದ್ದೆನ ಹಳೆ ಮುದ್ದೆನ ತಿಂದ್ಬಿಟ್ಟು ಸ್ಕೂಲ್ಗೆ ಓಡಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ಗೆ ಹೋಗಕ್ಕೆ ಮತ್ತೆ ಅಲ್ಲಿಂದ ಮೂರುವರೆ ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಹ್ಞೂ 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 ಹ್ಞೂ
ತ್ರೀ ಆ್ಯಂಡ್ ಹಾಫ್ ಕಿಲೋ ನಾಲ್ಕುವರೆಗೆ ಎದ್ದರೆ ಇಷ್ಟು ಕೆಲಸ ಮಾಡಬೇಕು. ಹದಿನೈದು ಕಿಲೋಮೀಟ್ರ್ ಆಚೆ ಹೋಗಿ ಹಾಲು ಹಾಕಿ ಬರಬೇಕು. ಮತ್ತೆ ಬಂದು ಮನೆಗೆ ಬಟ್ಟೆಗೆ ಬುಕ್ಸ್ ಗಿಕ್ಸ್ ತಗೊಂಡು ಒಂದು ರಾತ್ರಿ ಮುದ್ದೆ ತಿಂದು ಓಡೋಗ್ಬೇಕು. ನಾವು ಅನ್ನನೇ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಬೆಂಗಳೂರು ಬಂದಿದ್ದೆ ಅನ್ನಕ್ಕಾಗಿ.
ಓ ಹೋ ಹೋ ಅನ್ನನೇ ನೋಡಿಲ್ಲ, ಅಷ್ಟು ಬಡತನ ಇತ್ತು.
ನಾವು ಅನ್ನ ಅನ್ನನೇ ಇಲ್ಲ, ನಾವು ನೋಡೇ ಇಲ್ಲ. ನಮ್ಮ ಕಡೆ ಅಕ್ಕಿ ಇಲ್ಲ.
ಹಾಂ ಹಾಂ ಹಾಂ.
ಅಕ್ಕಿ ಬಡ ಬರೀ ಸಾಹುಕಾರ ಮಾತ್ರ ಅಕ್ಕಿ ಅಕ್ಕಿ ತಿಂತಾ ಇದ್ದಿದ್ದು.
ಓ
ಅದು ವಾರಕ್ಕೊಂದ್ಸಲಿ. ನಮ್ಮಲ್ಲಿ ಹಬ್ಬ ಬಂದರೆ ಖುಷಿ, ನಮ್ಗೆ ಅನ್ನ ಮಾಡ್ತಾರೆ ಅಂತ.
ಓಹೋ.
ಇಲ್ಲಾಂದರೆ ಅನ್ನನೇ ಇಲ್ಲ. ಸೊ ಅನ್ನಕ್ಕೋಸ್ಕರ ನಾವು ಬೇರೆ ದೊಡ್ಡ ದೊಡ್ಡ ಮನೆಯವರೆಲ್ಲ ಅನ್ನ ತಿಂತಾಯಿದ್ರೆ ಮಕ್ಕಳು ನಾವು ಹೋಗಿ ನೋಡ್ತಾ ಇರೋದು ಬೆಳ್ಳಿ, ನಾವು ಯಾವಾಗ ಅನ್ನ ತಿನ್ನೋದು, ನಾವು ಯಾವಾಗ ಅನ್ನ ತಿನ್ನೋದು, ಈ ಥರ ಪರಿಸ್ಥಿತಿಯಿಂದ ನಾವು ಬಂದಿರೋರು.
ಓಕೆ. ಕರೆಕ್ಟ್. ಹಾಂ ಹಾಂ ಹಾಂ.
ಇನ್ನು ಸಕ್ಸಸ್ ಆಗಿದ್ರೆ ಇನ್ನೇನು, ಈಗ ಫೈಲ್ಯೂರ್ ಅದು ಬಿಡಿ, ಅದು ನಮ್ಮ ಸ್ವಯಂ ಅಪರಾಧ ಇರುತ್ತೆ.
ಹ್ಞೂ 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 ಹ್ಞೂ.
ನಾನು ಹೀರೋ ಆಗಿ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅದು.
ಓಕೆ ಓಕೆ.
ಅದಕ್ಕೆ ಕಾರಣಗಳು ಹುಡುಕಿ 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 ಈಗ ಹುಡುಕಿದ್ದೀನಿ. ವಾಸ್ತು ಸರಿ ಇಲ್ಲ ಅಂದರೆ ನಮ್ಮ ಏಳಿಗೆ ಆಗಲ್ಲ, ಸ್ಥಾನಬಲ ಸರಿ ಇಲ್ಲ ಅಂದರೆ ನಾವು ಮೇಲಕ್ಕೆ ಹೋಗಲ್ಲ, ನಮಗೆ ದುಡ್ಡು ಬರಲ್ಲ ಅನ್ನೋದು ನನ್ನ ಈ ಕಾ ಎಷ್ಟು ವರ್ಷ ಎರಡು ಸಾವಿರದ ಹನ್ನೆರಡು ನಾನು ಲಾಸ್ಟು ಯಾವುದು ಫೈವ್ ಇಡಿಯಟ್ಸ್ ಅಂತ ಪಿಕ್ಚರ್ ಮಾಡಿದೆ, ಮಾಸ್ಟರ್ ಆನಂದು ನಾವು.
ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಹಾಂ, ಹೌದು ಹೌದು.
ಅಲ್ಲಿಂದ ಈಚೆಗೆ ನಾನು ಹುಡುಕಿದೆ, ಏನಕ್ಕೆ ನಾನು ಹಿಂಗಾದೆ.
ಹಾಂ,
ನಾನು ಎಲ್ಲರೂ ಹೇಳೋದು ಅವಾಗ ಕನ್ನಡಕ್ಕೆ ಒಂದು ಒಳ್ಳೆ ಹೀರೋ ಬಂದ ಅಂತ ಪೇಪರಲ್ಲೆಲ್ಲ ಬರೆದಿರೋದು, ಕನ್ನಡಕ್ಕೆ ಮತ್ತೆ ಒಂದು ಒಳ್ಳೆ ಹ್ಯಾಂಡ್ಸಮ್ ಹೀರೋ ಬಂದಿದ್ದಾರೆ ಅಂತ ಎಲ್ಲ ಪೇಪರಲ್ಲೂ ಬರೆದಿದ್ರು.
ಹೌದು.
ಆವಾಗ ಜಸ್ಟ್ ಆವಾಗ ದರ್ಶನ್ ಅವಾಗ ಬಂದರು, ಸುದೀಪು ಅವಾಗೆ ಬಂದರು.
ಹ್ಞೂ ಹೌದು. ಆವಾಗ ಮೆಜೆಸ್ಟಿಕ್ ಬಂದಿತ್ತು, ಒಂದು ಥಿಯೇಟ್ರಲ್ಲಿ ಮೆಜೆಸ್ಟಿಕ್ ರನ್ ಆಗ್ತಿತ್ತು, ಇನ್ನೊಂದು ಕಡೆ ಫ್ರೆಂಡ್ಸ್ ರನ್ ಆಗ್ತಿತ್ತು.
ಹೌದು, ನಮ್ಮದು ಫ್ರೆಂಡ್ಸ್ ರನ್ ಆಗ್ತಿತ್ತು.
ಹಾಂ ಹಾಂ.
ಸೊ ಅವರು ನಾವೆಲ್ಲ ಕ್ರಿಕೆಟ್ ಮ್ಯಾಚಲ್ಲಿ ಆಡಿದ್ದೀವಿ, ಅವ್ರ ಬ್ಯಾಚು ನಮ್ಮ ಬ್ಯಾಚು, ಮಲ್ಲೇಶ್ವರಮಲ್ಲಿ ಗ್ರೌಂಡಲ್ಲಿ.
ಎಸ್, ಮಲ್ಲೇಶ್ವರಮಲ್ಲಿ. ಎಸ್, ಹೌದು. ಹಾಂ ಹಾಂ, ಕರೆಕ್ಟ್.
ಸೊ ಆ ಥರ ಇದ್ದವನು ನಾನು ಯಾಕೆ ಹಿಂಗಾದೆ, ಬೇರೆಯವರೆಲ್ಲ ಮೇಲಕ್ಕೆ ಹೋದ್ರಲ್ಲ ನಾನು ಯಾಕೆ ಹಿಂಗಾದೆ ಅಂತ ನಾನು ರಿಸರ್ಚ್ ಮಾಡ್ಕೊಂಡು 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 ಈ ವಾಸ್ತು ಅನ್ನೋದೊಂದು ಕಂಡುಹಿಡ್ಕೊಂಡಿದ್ದೆ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಸೊ ಈಗ ಟ್ರೈನ್ ಹೋಗ್ಬಿಟ್ಟಿದೆ, ಆಯಿತಾ?
ಹೌದು ಹೌದು. ಯಾಕೆ ನಿಮ್ಮ ಮನೆಯಲ್ಲಿ ವಾಸ್ತು ಇರಲಿಲ್ವಾ?
ಇಲ್ಲ, ನಾನು ಚಿಕ್ಕ ನನ್ನ ಫ್ರೆಂಡ್ಸ್ ಹೀರೋ ಮಾಡಿದಾಗ ಚಿಕ್ಕ ಮನೆ.
ಹ್ಞೂ.
ಆಮೇಲೆ ನಾನು ಫಸ್ಟ್ ನಾನು ನಾಗರಬಾವಿಲಿ, ನಾನು ಮುಂಚೆ ನನಗೆ ಗೊತ್ತಿಲ್ಲ ವಾಸ್ತು ಅಂತ ಗೊತ್ತಿಲ್ಲ, ಆ ಮನೆಗೆ ಹೋಗಿದ್ದೀನಿ, ಮನೆಯಲ್ಲಿ ಹೀರೋ ಆದೆ ಹೀರೋ ಆದೆ ನಾನು.
ಎಲ್ಲಿ ಎಲ್ಲಿ ಯಾವ ಏರಿಯಾದಲ್ಲಿ ಇದ್ದಿದ್ದು ಆವಾಗ? ನಾಗರಬಾವಿಲಿ. ಹಾಂ. ಓಕೆ ಓಕೆ.
ಅದನ್ನು ಈಗ ಮತ್ತೆ ಹೋಗಿ ನಾನು ಈ ಎಲ್ಲ ಇದೆಲ್ಲ ಆದಮೇಲೆ ವಾಸ್ತು ಕಲ್ತ ಮೇಲೆ ಹೋಗಿ ಆ ಮನೆ ನೋಡ್ಕೊಂಬಂದಿದ್ದೀನಿ.
ಹಾಂ. ಓಕೆ. ಹಾಂ.
ಆ ಮನೇಲಿ ಏನಿತ್ತು, ನಾನು ಏನಕ್ಕೆ ಇಟ್ಟಾದೆ ಅಂದರೆ ಸಕ್ಸಸ್ ಆದೆ ಅವಾಗ. ನಾನು ಎರಡನೇ ಮನೆಗೆ ಹೋದೆ, ಅಲ್ಲಿ ಯಾಕೆ ಫೈಲ್ಯೂರ್ ಆದೆ.
ಸರಿ ಸರಿ. ಹಾಂ
ಸೆಕೆಂಡ್ ಇನ್ನೂ ದೊಡ್ಡ ಮನೆಗೆ ಹೋದೆ, ಹೀರೋ ಆದೆ ಅಂತ ಹೇಳ್ಬಿಟ್ಟು ಚಿಕ್ಕ ರೂಮಲ್ಲಿದ್ದೆ.
ಹಾಂ.
ಏ ಹೀರೋ ಆಗಿದ್ದೀನಿ ಈಗ ಅಂತ ಹೇಳ್ಬಿಟ್ಟು ದೊಡ್ಡ ಮನೆಗೆ ಹೋದೆ ದೊಡ್ಡ ಮನೆಗೆ ಹೋದೆ ಅಲ್ಲಿ ಬಿದ್ದೆ ನೋಡಿ.
ದೊಡ್ಡ ಮನೆಗೆ ಹೋದ್ರಿ. ಹಾಂ ಹಾಂ. ಹೌದಾ?
ಅಲ್ಲಿ ಅಲ್ಲಿಂದ ಅಲ್ಲಿ ಏನು ಅಂತ ನೋಡ್ಕೊಂಬಂದೆ, ಅಲ್ಲಿ ಏನಿಲ್ಲ ಅನ್ನೋದು ಇವಾಗ ಗೊತ್ತಾಯ್ತು ನನಗೇನಿಲ್ಲ ಅಂತ.
ಓ ಹೋ
ಅಲ್ಲಿಂದ ಇನ್ನೊಂದು ಮನೆ ಕಟ್ಟಿದೆ ನಾನು. ಹೀರೋ ಆಗಿದ್ದೀನಿ, ಮನೆ ಕಟ್ಟಬೇಕು ಅಂತೇಳಿ ದುಡ್ಡು ಬಂತಲ್ಲ, ಎಲ್ಲ ಇದರ ಪಿಕ್ಚರ್ ಅಡ್ವಾನ್ಸ್ಗಳು ಎಲ್ಲ ಬಂತು, ಮನೆ ಕಟ್ಟಿದೆ.
ಹಾಂ. ಎಸ್. ಹ್ಞೂ.
ಮನೇಲಿ ಏನು ತಪ್ಪು ಮಾಡಿದೆ ಅಂತ ಆ ಮನೆ ಕಟ್ಟಿದ ಮೇಲೆ ಟೋಟ್ಲಿ ನಾನು ಜೀರೋ ಜೀರೋ ಡಬಲ್ ತ್ರಿಬಲ್ ಜೀರೋಗೆ ಹೋಗ್ಬಿಟ್ಟೆ.
ಅಂದರೆ ಬೆಂಗಳೂರಲ್ಲೇ ಮನೆಯನ್ನು ಕಟ್ಟಿದ್ರಿ.
ಕಟ್ಟಿದೆ, ವಾಸ್ತುವಿಲ್ದಿರ ಕಟ್ಟಿ, ಗೊತ್ತಿಲ್ದಿರ ವಾಸ್ತು ಮಾಡಿಲ್ಲ.
ಓಕೆ. ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ.
ನಾರ್ತ್ ಈಸ್ಟ್ ಕಟ್ ಮಾಡಿ, ನಾರ್ತ್ ಈಸ್ಟ್ ಮೀನ್ಸ್ ಈ ತಲೆನೇ ಇಲ್ಲ,
ಓ ಹೋ ಹೋ. ಹ್ಞೂ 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 ಹ್ಞೂ.
ಅದು ಆ್ಯಕ್ಚುಲಿ ಸ್ಕ್ವೇರ್ ಸ್ಕ್ವೇರಾಗಿ ಮನೆ ಕಟ್ಟಬೇಕು, ನಾಲ್ಕು ಮೂಲೆ.
ಓಕೆ ಓಕೆ. ಹ್ಞೂ ಹ್ಞೂ.
ಎಲ್ಲರೂ ಏನು ಮಾಡ್ತೀವಿ, ಪಾರ್ಕಿಂಗ್ಗೋಸ್ಕರ ನಾರ್ತ್ ಈಸ್ಟ್ನ ಕಟ್ ಮಾಡಿ ಕಟ್ ಮಾಡಿ ಒಳಗಡೆ ತಗೊಂಡು ಡೋರ್ನ ತೆಗೆದು ಒಳಕ್ಕೆ ಇಕ್ಕೊಂಡು ಅದನ್ನು ನಾನು ಮಾಡಿದ್ದೆ.
ಓಕೆ ಓಕೆ.
ಅದನ್ನು ಮಾಡಿದ ಮೇಲೆ ನಾನು ಅನುಭವಿಸಿರೋ ಕಷ್ಟ, ನನಗೆ ದೊಡ್ಡ ಹೀರೋ ಅಲ್ವಾ, ಎಲ್ಲೋದ್ರೂ ಒಂದೊಂದು ಹತ್ತು ಸಾವಿರ ಜನ ಸೇರ್ತಿದ್ರು ಫಂಕ್ಷನ್ಗೆ ಹೋದರೆ.
ಹ್ಞೂ ಹ್ಞೂ
ನಮ್ಮ ಮನೇಲಿ ಒಂದು ಹತ್ತು ಸಾವಿರ ಸೀಲ್ಡ್ ಇದೆ, Karnataka ರಾಜ್ಯೋತ್ಸವ, ಅಣ್ಣಮ್ಮ, ಎಲ್ಲಿ ನೋಡಿದ್ರು ನಾನೇ ಫಂಕ್ಷನ್.
ಹ್ಞೂ. ಓ. ಹ್ಞೂ ಹ್ಞೂ. ಓಕೆ.
ಯಾಕಂದ್ರೆ ನಾನು ದುಡ್ಡು ಕೇಳ್ತಿರ್ಲಿಲ್ಲ, ಬೇರೆಲ್ಲ ದುಡ್ಡು ಕೇಳ್ತಿದ್ರು ಅವಾಗ ಆರ್ಟಿಸ್ಟ್ಗಳು ಬರ್ಬೇಕಾದ್ರೆ ಫಂಕ್ಷನ್ಗೆ.
ಹ್ಞೂ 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 ಹ್ಞೂ. ಹೌದು.
ನಾನು ಇಲ್ಲ, ನನಗೆ ನೇಮ್ ಫೇಮ್ ಬರಬೇಕು ಅಂತ ಆಸೆ.
ಹಾಂ ಹಾಂ ಹಾಂ
ಎಲ್ಲಿ ಕರೆದ್ರೂ ಅಲ್ಲಿ ಹೋಗೋದು. ಮೈಸೂರಿಗೆಲ್ಲ ಇಲ್ಲಿಂದ ನನ್ನ ಸ್ವಂತ ದುಡ್ಡು ಕಾರ್ ಹಾಕ್ಕೊಂಡು ಹೋಗಿ ಬಂದಿದ್ದೀನಿ, ಹುಬ್ಳಿ ಕಡೆ ಹೋಗಿದ್ದೀನಿ, ಎಲ್ಲ ಕಡೆ ಹೋಗಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಒಂದ್ಸಲಿ ಬಸವ ಬ ಬಸವನ ಬಾಗೇವಾಡಿಗೆ ಹೋದರೆ ಹತ್ತು ಸಾವಿರ ಜನ ಸೇರಿದ್ರು.
ಓ ಹೋ ಹೋ.
ಆ ಕ್ರೇಜ್ ಇತ್ತು ಆವಾಗ, ನಂದು ಎರಡನೇ ಪಿಕ್ಚರ್ ಮೂರನೇ ಪಿಕ್ಚರಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಸೊ ಅಂಥ ಕ್ರೇಜ್ ಇದ್ದವನು ಆ ಮನೆಗೆ ಹೋದ್ಮೇಲೆ ಹಿಂಗೆ ಮೇಲಿಂದ ಒಂದೇ ಸಲ ಬಿದ್ದವ್ರು. ನಾಲ್ಕು ಸಿನಿಮಾ ಅಡ್ವಾನ್ಸ್ ಕೊಟ್ಟಿದ್ರು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸು ಫ್ರೆಂಡ್ಸ್ ಆದಮೇಲೆ.
ಓಕೆ. ಹಾಂ.
ಸೊ ಅವೆಲ್ಲ ಕ್ಯಾನ್ಸಲ್ ಆಗೋಯ್ತು.
ಶ ಹಾಂ ಹಾಂ ಹಾಂ.
ಅರ್ಥಾಯ್ತಾ? ಈ ಈ ಪರಿಸ್ಥಿತಿಗೆ ಕಾರಣ ಏನು ಅಂತ ನಾನು ಈಗ ತಿಳ್ಕೊಂಡೆ.
ಈಗ ತಿಳ್ಕೊಂಡ್ರಿ.
ಇಷ್ಟು ದಿವಸ ಗೊತ್ತಿಲ್ಲ ನನಗೂ.
<laughs>
ಈ ವಾಸ್ತು ಅನ್ನೋದು ಕಂಡುಹಿಡಿದ ಮೇಲೆ, ವಾಸ್ತು ಅನ್ನೋದು ಅದನ್ನು ನಾನು ರಿಸರ್ಚ್ ಮಾಡಿದ ಮೇಲೆ, ನಮ್ಮ ಮನೆಗಳು ನಮ್ಮ ಇದು ಮಾಡಿದ ಮೇಲೆ, ನಮ್ಮ ಪಿಕ್ಚರ್ ಯಾವುದು, ನಮ್ಮೂರ ಮಂದಾರವೇ ಎಲ್ಲಿ ಮಾಡಿದ್ವಿ, ಅಮೃತ ವರ್ಷಿಣಿ ಎಲ್ಲಿ, ಯಾವ ಪಿಕ್ಚರ್ ಎಲ್ಲಿ, ಯಾವ ಮನೆಯಲ್ಲಿದ್ವಿ, ಯಾವ ಆಫೀಸಲ್ಲಿದ್ವಿ,
ಹಾಂ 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 ಹಾಂ. ಎಲ್ಲ ಕ್ಯಾಲ್ಕುಲೇಷನ್ ಆಯಿತು.
ಎಲ್ಲ ಕ್ಯಾಲ್ಕುಲೇಷನು ನನ್ನನ್ನು ನಾನೇ ರಿಸರ್ಚ್ ಮಾಡಿಕೊಂಡೆ.
ಓಕೆ ಓಕೆ.
ನಾನು ಬೆಂಗಳೂರು ಬಂದಾಗ ಯಾವ ಮನೇಲಿದ್ದೆ, ನನಗೆ ಅಲ್ಲಿಂದ ಏನೇನಾಯಿತು, ಎಲ್ಲೆಲ್ಲಾಯಿತು ಎಲ್ಲ ಒಂದು ಗಮನಿಸ್ಕೊಂಡು ಗಮನಿಸ್ಕೊಂಡು ಕರೋನಾ ಟೈಮಲ್ಲಿ ಕೂತು ಎಲ್ಲ ರಿಸರ್ಚ್ ಮಾಡ್ಕೊಂಡು ಬಂದಾಗ ಅದರದ್ದು ವಾಸ್ತು ಬಲ ಅನ್ನೋದಿದೆ.
ಹಾಂ. ಹ್ಞೂ ಹ್ಞೂ
ನಮ್ಮ ಹಬ್ಬ ಪಿಕ್ಚರ್ ಮಾಡಿದಾಗ ಎಲ್ಲಿದ್ವಿ,
ಹ್ಞೂ ಹ್ಞೂ ಹ್ಞೂ.
ಒಂದೇ ಮಾತ್ರ ಮಾಡಿದಾಗ ಎಲ್ಲಿದ್ವಿ, ನಿಶಬ್ದ ಮಾಡಿದಾಗ ಎಲ್ಲಿದ್ವಿ, ಅರ್ಥ ಆಯ್ತಾ?
ಎಲ್ಲಿದ್ವಿ? ಹಾಂ ಹಾಂ. ಓಕೆ ಓಕೆ
ಶ್ರೀ ಮಂಜುನಾಥ ಪಿಕ್ಚರ್ ಮಾಡಿದಾಗ ಎಲ್ಲಿದ್ವಿ, ಇಷ್ಟೆಲ್ಲ ನಾನು ರಿಸರ್ಚ್ ಮಾಡ್ಕೊಂಡಾಗ ನನಗೆ ಗೊತ್ತಾಯಿತು ವಾಸ್ತು.
ಓಕೆ. ಹಾಂ ಹಾಂ. ಎಸ್ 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 ಖಂಡಿತ. ನೋಡಿ, ವಾಸ್ತು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ.
ಸೊ ನನ್ನ ಜೀವನ ಹಾಳಾಗಿದ್ದು ವಾಸ್ತುವಿಂದ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಓ ಹೋ ಹೋ.
ಯಾಕಂದರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದೆ, ರಾತ್ರಿ ಹಗಲು ದುಡಿತಿದ್ದೆ.
ಓಕೆ ಓಕೆ.
ಎಫರ್ಟ್ ನನ್ನ ಎಫರ್ಟ್ ನಾನು ಕಮ್ಮಿ ಮಾಡಿಲ್ಲ.
ಹಾಂ ಹಾಂ ಹಾಂ.
ನಿನ್ನ ಎಫರ್ಟ್ ಈಗ ಏನು ಗೊತ್ತಾ, ವಾಸ್ತು ಅಂದರೆ ನಾನು ನಮ್ಮ ನಾನು ನೋಡಿರೋದು, ನಾನು ಕಂಡುಹಿಡಿದಿರೋದು thirty three percent vastu, thirty three percent ನಿಮ್ಮ ಎಫರ್ಟು, ತರ್ಟಿ ತ್ರೀ ಪರ್ಸೆಂಟ್ ನಿಮ್ಮ ಹಣೆ ಬರ. ಸೊ ಹಣೆ ಬರನ ನಾವು ಯಾರನ್ನೂ ತಪ್ಸೋಕ್ಕಾಗಲ್ಲ.
ಸೊ ನಾವು ಹಾಂ ಒಂದು ದೇವರು, ಒನ್ ಪರ್ಸೆಂಟೇ ದೇವರು, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ದೇವ್ರ ಮೇಲೆ ಹಾಕ್ತಾರೆ.
ಈಗ ತೊಂಬತ್ತೊಂಬತ್ತಾಯಿತು, ಇನ್ನು ಒನ್ ಪರ್ಸೆಂಟ್. ಓ ಓಕೆ
ನೀನು ದುಡಿದೇ ಇದ್ದರೆ ದೇವ್ರೇನು ಮಾಡ್ತಾನೆ?
ಅಲ್ವಾ? ಹ್ಞೂ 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 ಹ್ಞೂ
ನೀನು ದುಡಿಬೇಕು. ತರ್ಟಿ ತ್ರೀ ಪರ್ಸೆಂಟ್ ನೀನು ಎಫರ್ಟ್ ಹಾಕಬೇಕು. ತರ್ಟಿ ತ್ರೀ ಪರ್ಸೆಂಟ್ ನಿನಗೆ ಸ್ಥಾನ ಬಲ, ನೀನಿರೋ ಪ್ಲೇಸು ನಿನಗೆ ಅಲ್ಲಿ ಪಾಸಿಟಿವ್ ಎನರ್ಜೀಸ್ ಕೊಡಬೇಕು.
ಕರೆಕ್ಟ್.
ಆ ಪ್ಲೇಸಲ್ಲಿ ಕೂತಿರ್ಬೇಕು ನೀನು.
ಹ್ಞೂ ಹ್ಞೂ ಓಕೆ,
ಪಾಸಿಟಿವ್ ಎನರ್ಜೀಸ್ ನೀನು ಬೆಳಗ್ಗೆ ಎದ್ದರೆ ಹಿಂಗೆ ಎದ್ದೇಳು, ಹಿಂಗೆ ಜಿಂಕೆ ಥರ ಎಗರಿ ಹೋಗ್ತಾ ಕೆಲಸ ಮಾಡಬೇಕು. ತಿನ್ನೋದು ಮಲಗೋದು ತಿನ್ನೋದು ಮಲಗೋದು ಇದ್ದರೆ ಮುಗೀತದು, ಹೋಯ್ತದು.
ಆಗಲ್ಲ.
ಆ ಥರ ಎನರ್ಜಿ ಇರ್ಬೇಕು, ಪ್ಲೇಸಲ್ಲಿ ಇರ್ಬೇಕು ನೀನು.
ಹ್ಞೂ ಹ್ಞೂ ಎಸ್ ಎಸ್
ಆವಾಗ ನೀನು ನಿನ್ನ ಆ ಎನರ್ಜಿ ಮೇಲೆ ನೀನು ಕೆಲಸ ಮಾಡ್ತೀಯ.
ಕರೆಕ್ಟ್. ಹ್ಞೂ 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 ಹೌದು ಹೌದು ಕರೆಕ್ಟ್.
ಅರ್ಥ ಆಯ್ತಾ? ಹಾಂ, ಹಂಗೆ ಹಂಗೆ ನನಗೆ ಆವಾಗ ದೊಡ್ಡ ಮನೆಗೆ ಹೋದ್ಮೇಲೆ ಹೊಸ ಮನೆಗೆ ಆ ಎಲ್ಲಿ ಹೋಗೋದು ಬೇಡ, ತಿಂದ್ಬಿಟ್ಟು ಮಲ್ಕೊಳ್ಳೋಣ, ಚೆನ್ನಾಗಿ ಒಳ್ಳೆ ಮನೆ ಕಟ್ಕೊಂಡಿದ್ದೀನಿ.
ಹಾಂ ಓಕೆ, ಹೌದು.
ಈಗ ನೀನು ಮನೆ ಕಟ್ಟಿದೀಯ, ಚೆನ್ನಾಗಿದೆ. ಸೊ ಇದು ಎಲ್ಲ ನನ್ನ ಮನೆಗೆ ಬರ್ತಾರೆ, ನಾನು ದೊಡ್ಡವನಾಗ್ಬಿಟ್ಟಿದ್ದೀನಿ, ನಾನು ದೊಡ್ಡ ಚಾನಲ್ heggadde Studio ಇಟ್ಕೊಂಡಿದ್ದೀನಿ, ಎಲ್ಲ ನನ್ನ ಹತ್ರ ಬರ್ತಾರೆ, ನಾನೇ ಮಲ್ಕೊಂಡು ಆರಾಮಾಗಿ.
ಹಾಂ <laughs> ಆಗಲ್ಲ.
ಹಿಂಗಿದ್ರೆ ಆಗಲ್ಲ.
ಹೌದು.
ಇಲ್ಲಿ ದುಡಿಬೇಕು, ಫೋನ್ ಮಾಡಬೇಕು, ಆರ್ಟಿಸ್ಟ್ನ ಕರೆಸ್ಬೇಕು, ಇಂಟರ್ವ್ಯೂ ಮಾಡಬೇಕು, ಅವ್ರಿಗೆ ನೀವು ನೀವು ಫಾಲೋಅಪ್ ಮಾಡಬೇಕು ನೀವು.
Yes yes correct correct. ಫಾಲೋ ಅಪ್ ಮಾಡಬೇಕು, ನಾವು ಓಡಾಡಬೇಕು.
ಹ್ಞೂ ಅಲ್ಲ, ನೀವು ತುಂಬ ಬ್ಯುಸಿ ಇದ್ದೀರಾ, ನಾನೇ ನಿಮ್ಮನ್ನು ಫಾಲೋಅಪ್ ಮಾಡಿದ್ದೀನಿ, ನಾನು ನಿಮ್ಮ ಫಾಲೋಅಪ್ ಮಾಡಿ ಬಂದಿದ್ದೀನಿ.
ಹೌದು <laughs> ಹೌದು
ಓಕೆ, ಬೇಡ, ನೀವು ಬೆಳಗ್ಗೆ ಎದ್ದು ನಾಲ್ಕೂವರೆಗೆ ಎದ್ದು ಇವತ್ತೇನು ಯಾರು ಯಾರು ನೈಟ್ ಒಂದ್ಸಲಿ ಫೋನ್, ಬೆಳಗ್ಗೆ ಫೋನ್ ಕರೆಸಿ ನಾವು, ಅರ್ಥ ಆಯ್ತಾ?
ನಿಜ. ಹೌದು. ಹ್ಞೂ
ನಾವು ಅದೇನೋ ತೆಲುಗಲ್ಲಿ ಒಂದು ಗಾದೆ ಇದೆ, ಎಷ್ಟು ನಾವು ಮೇಲೆ ಬೆಳಿತೀವೋ ಅಷ್ಟು ನಾವು ಕೆಳಗಡೆ ಇರಬೇಕು.
ಕರೆಕ್ಟ್. ಹ್ಞೂ ಕರೆಕ್ಟ್. ಹಾಂ ಹಾಂ ಹ್ಞೂ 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 ಹ್ಞೂ
ಎಷ್ಟು ಬೆಳಿತೀವೋ, ನಾವು ಬೆಳೆದಿ ಬೆಳೆದಿದ್ದೀವಿ ಅನ್ನೋ ಅಹಂಕಾರ ನಮಗೆ ಬರಬಾರ್ದು. ಇಲ್ಲಿರ್ಬೇಕು, ನಾವು ಇಲ್ಲೇ ಇರಬೇಕು, ಭೂಮಿಯಲ್ಲೇ ಇರಬೇಕು. ಇಲ್ಲಿದ್ದಾಗಲೇ ನಮಗೆ ಅಲ್ಲ ಭಗವಂತ, ಓ ಇವನು ಎಷ್ಟು ಕೊಟ್ಟರು ಇವನು ಮೇಲಕ್ಕೆ ಹೋಗಲ್ಲ, ಇವನು ಕೊಡೋಣ, ಎಲ್ಲ ಆಪರ್ಚುನಿಟಿ ಕೊಡೋಣ ಅಂತ ಪ್ರಕೃತಿ ನೋಡುತ್ತೆ.
ಎಸ್ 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 ಹೌದು.
ಯಾವ ಸಿ ಸಿ ಕ್ಯಾಮ್ರಾ ಬೇಕಾಗಿಲ್ಲ ನಿಮಗೆ ನಿಮ್ಮನ್ನು ನೋಡೋಕ್ಕೆ.
ಹ್ಞೂ ಹ್ಞೂ
ಈ ಗ್ಲೋಬ್ ಹೆಂಗಿದೆ ಹೇಳಿ, ಈಗ ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ಮನೇಲಿ ಹಿಂಗೆ ರೌಂಡ್ ಇರುತ್ತಲ್ಲ ನೋಡಿ, ಹಂಗೆ ಫುಲ್ ರೌಂಡ್ ಇರುತ್ತಲ್ಲ, ಅದು ಗ್ಲೋಬ್ ಗ್ಲೋಬೇ ಅದು ಶೇಪು, ಗ್ಲೋಬೇ ಶೇಪು, ಗ್ಲೋಬೇ ಸಿ ಸಿ ಕ್ಯಾಮ್ರಾ.
ಹ್ಞೂ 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 ಹೌದು. ರೌಂಡ್. ಕರೆಕ್ಟ್.
ಅದು ಅಷ್ಟು ದೊಡ್ಡ ಸಿ ಸಿ ಕ್ಯಾಮ್ರಾ ಇದೆ, ನಮ್ಮನ್ನು ಯಾರು ನೋಡಲ್ಲ ಅನ್ಕೋಬಾರ್ದು ನಾವು. ಅದು ಸ್ಕ್ಯಾನ್ ಮಾಡ್ತಾ ಇರುತ್ತೆ, ಇವನು ಏನು ಮಾಡ್ತಾ ಇದ್ದಾನೆ, ಹೆಂಗೆ ಮಾಡ್ತಾ ಇದ್ದಾನೆ, ಯಾವ ರೀತಿ ಇವ್ನು ದುಡಿತಾ ಇದ್ದಾನೆ, ಒಳ್ಳೆ ರೂಟಲ್ಲಿ ಇದೆಯಾ, ಏನೋ ಕೆಟ್ಟ ರೂಟಲ್ಲಿ ಹೋಗ್ತಾ ಇದ್ದಾನ, ಅರ್ಥ ಆಯ್ತಾ?
ಹೌದು ಹೌದು ಹೌದು.
ಅವೆಲ್ಲ ಅದು ಸಿ ಸಿ ಕ್ಯಾಮ್ರಾ, ಅದು ಏನು ಎಲ್ಲೂ ಹೋಗಲ್ಲ, ಅಕೌಂಟ್ ಬರ್ಕೊತಾ ಇರುತ್ತೆ ಅದು, ಅರ್ಥ ಆಯ್ತಾ?
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಈ ಸಿ ಸಿ ಕ್ಯಾಮ್ರೆಲ್ಲ ಕೆಲಸ ಮಾಡಲ್ಲ, ಮೇಲೊಬ್ಬ ಸಿ ಸಿ ಕ್ಯಾಮ್ರಾ ಇಟ್ಟ ಒಂದು ದೊಡ್ಡದು ಪರ್ಫೆಕ್ಟಾಗಿ ಕೆಲಸ ಮಾಡುತ್ತೆ.
ಅದು ಅದು ಪರ್ಫೆಕ್ಟಾಗಿ ಕೆಲಸ ಮಾಡುತ್ತೆ, ಎಲ್ಲ ಬರ್ಕೊಳ್ಳುತ್ತೆ.
ಲೇಟು, ಯಾಕೆಂದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟು.
ಹೌದು ಹೌದು
ಇವತ್ತು ಇವ್ರು ನೋಡ್ಬಿಟ್ಟು ನಾಳೆ ಅವ್ನು ನೋಡೋಣ, ನಾಳೆ ಇವ್ನು ನೋಡೋಣ, ಸ್ವಲ್ಪ ಒಂದು ಲಿ ಲಿಸ್ಟ್ ಹಾಕೊಂಡ್ಬಿಡುತ್ತೆ.
ಹೌದು.
ಈಗ ನಾವು ಹೈವೇಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮದು ಕಾರ್ದು ಮಾರ್ಗ ಇದು ಬರುತ್ತೆ, ಏನೋ ಫಾಸ್ಟ್ ಹೋಗ್ತಾ ಇದ್ರೆ ಬರುತ್ತೆ, ಬಟ್ ನೋಟಿಸ್ ಬರೋಕ್ಕೆ ಒಂದೇ ಒಂದು ತಿಂಗಳು ಎರಡು ತಿಂಗಳಾಗುತ್ತೆ, ಅರ್ಥ ಆಯ್ತಾ?
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಹಂಗೆ ಭಗವಂತನಿಗೂ ಒಂದು ಟೈಮ್ ಇರುತ್ತೆ, ಟೈಮ್ ಬಂದಾಗ ಕೊಡ್ತಾನೆ ವಾಪಸ್ ರಿಟರ್ನ್ ಗಿಫ್ಟ್.
ಕರೆಕ್ಟ್ ಕರೆಕ್ಟ್. ಭಗವಂತ ಕೊಟ್ಟರೂ ನಮಗೆ ಹಿಡ್ಕೊಳ್ಳೋದು ಕಷ್ಟ, ಅದನ್ನು ತಗೊಂಡ್ರೂ ಬದುಕೋದು ಕಷ್ಟ.
ಹಾಂ ಹೌದು, ಬದುಕೋ ಕಷ್ಟ
ಸೊ ಇದನ್ನು ಇದನ್ನ ಎರಡನ್ನೂ ಕೂಡ ನೀವು ನೋಡಿದ್ದೀರ ಅಲ್ವಾ?
ಎಲ್ಲ ನೋಡಿದ್ದೀನಿ.
ಎಸ್.
ಅದಕ್ಕೆ ಧರ್ಮದ ದಾರಿಲಿ ಹೋಗ್ಬೇಕು ಅನ್ನೋದು ಒಂದು ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
ಹಾಂ ಹ್ಞೂ
ಸುಳ್ಳು ಹೇಳಿ ಬದುಕೋದು, ಮೋಸ ಮಾಡೋದು, ಇವೆಲ್ಲ ಮಾಡಿಬಿಟ್ಟಿದ್ದೀನಿ. ನಾನು ತುಂಬ ತಪ್ಪುಗಳು ಮಾಡಿದ್ದೀನಿ. ದುಡ್ಡು ತಗೊಂಡು ಫೈನಾನ್ಸರ್ ಹತ್ರ ದುಡ್ಡು ವಾಪಸ್ ಕೊಟ್ಟಿಲ್ಲ, ಬಡ್ಡಿ ಕೊಟ್ಟಿಲ್ಲ, ಯಾಮಾರಿಸಿ ಇವ್ರಿಗೆ ಯಾಮಾರಿಸಿ ಚೆಕ್ ಬೋನಸ್ ಆಗಿ ಕೋರ್ಟ್ಗೆ ಹೋಗಿ ಕೇಸ್ ಕೇಸ್ ಹಾಕ್ಕೊಂಡು ಜೈಲಿಗೆ ಎಲ್ಲ ಹೋಗಿದೆ.
ಓಕೆ. ಹಾಂ ಹಾಂ. ಓಕೆ. ಹಾಂ ಹಾಂ.
ಅರ್ಥ ಆಯ್ತಾ? ಅವೆಲ್ಲ ನಾವು ಅನುಭವಿಸ್ಬೇಕು. ನಾನು ನಾನು ತಪ್ಪು ಮಾಡಿದ್ದೀನಿ, ಅನುಭವಿಸಿದ್ದೀನಿ ಹಂಡ್ರೆಡ್ ಪರ್ಸೆಂಟ್.
ಎಸ್ ಎಸ್ ಹೌದು ಹೌದು ಹೌದು.
ಎಲ್ಲ ತುಂಬ ಸಾಲ ಮಾಡಿದ್ದೀವಿ, ತುಂಬ ಪಿಕ್ಚರ್ಗಳು ಮಾಡಿದ್ವಿ.
ಹ್ಞೂ ಹ್ಞೂ. ಓಕೆ.
ಹಾಂ, ನೀನು ಪಿಕ್ಚರ್ ರಿಲೀಸ್ ಆಗಿಲ್ಲ ಅವಾಗ ನಿನ್ಗೆ ದುಡ್ಡು ಕೊಡಲ್ಲ, ನನ್ನ ಕೈಲಾಗಲ್ಲ ಅಂದರೆ ಅವನೇನು ಮಾಡ್ತಾನೆ? ದುಡ್ಡು ಇಸ್ಕೊಂಡಿದ್ದೀನಿ ನಾನು, ನಂಬಿಕೆ ಮೇಲೆ ಕೊಟ್ಟವನೇ. ನನ್ನ ಪಿಕ್ಚರ್ ರಿಲೀಸ್ ಆಗಿಲ್ಲ ಅಂದರೆ ಕಾರಣ ಅವನಲ್ಲ, ಕಾರಣ ನಂದು.
ಹ್ಞೂ ಹ್ಞೂ
ನಾನು ಒಳ್ಳೆ ಕತೆ ಮಾಡಿಲ್ಲ, ನಂದು ತಪ್ಪು.
ಹ್ಞೂ ಹ್ಞೂ.
ಒಳ್ಳೆ ಸಿನಿಮಾ ಮಾಡಿದರೆ ನನ್ನ ಪಿಕ್ಚರ್ ಹಿಟ್ಟಾಗಿರೋದು, ನಾನು ಸರಿಯಾಗಿ ಕತೆ ಮಾಡಿಲ್ಲ. ನನ್ನ ಕ ನನ್ನ ತಪ್ಪಿಗೆ ಅವ್ನ ಫೈನಾನ್ಸರ್ ಕಾರಣ ಅಲ್ವಲ್ಲ ಪಾಪ.
ಹೌದು.
ಅವನು ಮೋಸ ಮಾಡಿದೆ ನಾನು, ಅವನು ನನ್ನ ಕೇಸ್ ಹಾಕವನೆ, ಅರೆಸ್ಟ್ ಮಾಡಿಸ್ತಾನೆ, ಒಳಗಡೆ ಹಾಕಿಸ್ತಾನೆ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಈ ಕರ್ಮಗಳೆಲ್ಲ ಇಲ್ಲೆಲ್ಲೇ ಕ್ಲಿಯರ್ ಆಗಿಬಿಡುತ್ತೆ, ನೆಕ್ಸ್ಟ್ ಮುಂದಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನೋ ತಪ್ಪು ಮಾಡಿದ್ದೀನಿ, ನನಗೆ ದೇವ್ರ ಶಿಕ್ಷೆ ಕೊಟ್ಟಿದ್ದಾನೆ. ವಾಸ್ತವದೊಂದೇ ಅಲ್ಲ, ನನ್ನ ಅಹಂಕಾರನೂ ಇರುತ್ತೆ, ಹೀರೋ ಆಗ್ಬಿಟ್ಟಿದ್ದೀನಿ ಬ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಎಲ್ಲರಿಗೂ ಬರುತ್ತೆ.
ಹ್ಞೂ ಹ್ಞೂ. ಅಹಂಕಾರ ಬಂದಿತ್ತಾ ನಿಮಗೆ?
ಅಂದರೆ ನೀನು ಎಲ್ಲಾದರೂ ಹೋದ್ರೆ ಜನ ಸೇರಿಬಿಟ್ರೆ ಎಲ್ಲನ ಹೋಗೋ ಒಂದೊಂದು ಎಲ್ಲ ಆಟೋಗ್ರಾಫು ಎಲ್ಲ ಒಂದು ಸ್ವಲ್ಪ ಹಿಂಗೆ ಹೋಗ್ಬೇಕಾರೆ ಏರ್ಪೋರ್ಟ್ಗೆ ಹೋದರೆ ಅಲ್ಲಿ ರೈಲ್ವೆ ಎಲ್ಲಿ ಹೋದ್ರೆ ಅಲ್ಲಿ ನಿಮ್ಗೆ ಜನ ಸೇರಿಬಿಟ್ಟಾಗ ಗೊತ್ತಿಲ್ದಿರೋ ಅಹಂಕಾರ ಬಂದ್ಬಿಡುತ್ತೆ.
ಹಾಂ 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 ಹಾಂ.
ನಾವು ಮನುಷ್ಯರ್ರಿ ನಾವು ಅಲ್ವಾ, ಮನುಷ್ಯರು ನಾವು, ಅದು ಹೆಂಗೆ ಅಹಂಕಾರ ಬರಲ್ಲ?
ಓಕೆ. ಹಾಂ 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 ಹಾಂ. ಹೌದು ಹೌದು ಹೌದು.
ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಹಂಕಾರ ಬಂದಾಗ ದೇವರೆಲ್ಲೋ ಯಾಕೋ ಇವನು ಅಂತ ಹೇಳ್ಬಿಟ್ಟಿದೆ, ಸರಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಮನೆ ಕಟ್ಕೊ ಅಂತ ಕೊಟ್ಟ.
ಹ್ಞೂ.
ಮನೆ ಕಟ್ಕೊಂಡೆ. ಅಲ್ಲಿ ಆ ವಾಸ್ತುವನ್ನ ಹೆಸರಲ್ಲಿ ನನ್ನ ಅಲ್ಲಿ ಒಳಗಡೆ ಹಾಕ್ಬಿಟ್ಟ. ಆಯಿತಾ, ನಾನು ಮನೆ ಕಡೆ ಹೋಗಲಿಲ್ಲ ಕಟ್ಟಕ್ಕೆ.
ಫಿನಿಶ್. ಹಾಂ.
ಕಟ್ಟವಾಗ ಹೋಗಿದ್ರೆ ನಾನು ಏನಾಗಿಲ್ಲ, ನಾನು ಫುಲ್ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ಶೂಟಿಂಗಲ್ಲಿ.
ಓಕೆ.
ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಟೆ, ಯಾರೋ ಕೊಟ್ಟಿದ್ರು, ಯಾರೋ ಹೋದರು.
ಹಾಂ ಹಾಂ. ಈಗಿಲ್ವಾ ಮನೆ?
ಹಾಂ, ಇಲ್ಲ ಮನೆ ಮನೇಲಿ ಇಲ್ಲ, ನಾನು ಬೇರೆ ಚೇಂಜ್ ಮಾಡಿ ಸ್ವಲ್ಪ ವಾಸ್ತುಗೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ.
ಈಗಿಲ್ಲ? ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಇಟ್ಬಿಟ್ಟ, ಅಲ್ಲಿ ಏನು ಬೇಕೋ ಅಲ್ಲಿ ಇಟ್ಟ, ಹೋಗ ಅಲ್ಲಿಂದ ಮುಗಿಸ್ಬಿಟ್ಟ.
ಹಾಂ ಹಾಂ.
ಅಲ್ಲಿ ಎರಡು ರೂಪಾಯಿ ವಾಟರ್ can, ಅವಾಗ ಎರಡು ರೂಪಾಯಿ ಕರೋನಾ ಟೈಮಲ್ಲಿ ಟೂ ರುಪೀಸ್ ಕಾಯಿನ್ ಮಾಡೋಕ್ಕೂ ಇಲ್ಲ ನನ್ನ ಹತ್ರ ದುಡ್ಡು.
ಹೌದು. ಹ್ಞೂ. ಓಹೋ.
ಯಾರನ್ನ ಫೋನ್ ಮಾಡಿ ಎಲ್ಲರನ್ನೂ ಕೇಳ್ಕೊಂಡಿದ್ದೀನಿ, ಒಂದು ಕ್ಯಾರೆಕ್ಟ್ರ್ ಕೊಡಿರಿ, ಕ್ಯಾರೆಕ್ಟ್ರ್ ಕೊಡಿ, ಒಂದು ದಿವಸ ಕ್ಯಾರೆಕ್ಟ್ರ್ ಕೊಡಿ, ಅಟ್ಲೀಸ್ಟ್ ಏನು ಕೊಟ್ಟರೆ ಐದು ಸಾವಿರ ಕೊಡ್ತಾರೆ, ಐದು ಸಾವಿರ ಹೋಗೋಣ.
ಹಾಂ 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 ಹಾಂ. ಹೌದು.
ನಾನು ಹೆಲ್ಪ್ ಮಾಡಿರೋ ಹುಡುಗರು, ನಾನು ಲೈಫ್ ಕೊಟ್ಟಿರೋ ಹುಡುಗರಿಗೆ ಹೇಳಿದ್ದೀನಿ, ಕೇಳಿದ್ದೀನಿ, ನನ್ನ ಕೆಲಸ ಕೊಡ್ರೋ, ನಿನ್ಗೆ ಯಾವ್ದಾದ್ರು ಮ್ಯಾನೇಜರಾಗಿ ಬರ್ತೀನಿ ಕಣೋ ಅಂತ ಶರಣ್ಗೂ ಕೇಳ್ಕೊಂಡಿದ್ದೀನಿ ನಾನು.
ಹಾಂ. ಓಕೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಅರ್ಥ ಆಯ್ತಾ?
ಎಸ್.
ಯಾಲ್ ಎಲ್ಲರನ್ನೂ ಕೇಳ್ಬಿಟ್ಟಿದ್ದೀನಿ.
ಓಕೆ. ಹಾಂ ಹಾಂ.
ದೊಡ್ಡ ದೊಡ್ಡ ನಿರ್ಮಾಪಕರಿಗೂ ಕೇಳಿದ್ದೀನಿ, ನಿಮ್ಮ ಹತ್ರ ಮೇ ಅಸ್ಟೆಂಟಾಗಿ ಕೆಲಸ ಮಾಡ್ತೀನಿ, ನಾನು ಸ್ವಲ್ಪ ಕೆಲಸ ಕೊಡಿ.
ಹ್ಞೂ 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 ಹ್ಞೂ. ಪ್ರಯೋಜನ ಆಗಲಿಲ್ಲ.
ಇಲ್ಲ, ನಾನು ಇರೋ ಜಾಗ ಸರಿ ಇಲ್ಲ, ನಾನು ಕೂತಿರೋ ಜಾಗ ಸರಿ ಇಲ್ಲ ಅಂದರೆ ನಿಮ್ಮನ್ನು ಭಿಕ್ಷುಕನ ಮಾಡ್ಬೋದು, ಬರಲ್ಲ, ಭಿಕ್ಷುಕನ ಮಾಡಿಬಿಡುತ್ತೆ, ಆಗಲ್ಲ, ಕನೆಕ್ಟ್ ಆಗಲ್ಲ, ಸಿಗೋದಿಲ್ಲ ನಮಗೆ.
ಹ್ಞೂ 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 ಹ್ಞೂ. ಅವಕಾಶಗಳು ಬರಲ್ಲ, ಬಂದರೂ ಕೂಡ ಕನೆಕ್ಟ್ ಆಗಲ್ಲ. ಹಾಂ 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 ಹಾಂ. Okay okay.
ನನಗೂ ಬೆಳಗ್ಗೆ ಎದ್ದರೆ ಅವ್ರ ಮನೆಗೆ ಹೋಗೋಣ ಅಂತ ಅನ್ಸಲ್ಲ, ಸುಮ್ಮನೆ ಒಂದು ಫೋನಲ್ಲಿ ಕೇಳ್ಬಿಡೋದು, ಸುಮ್ಮನೆ ಆಗ್ಬಿಡೋದು. ಅವ್ರ ಹಿಂದೆ ಬೀಳಬೇಕು, ಬೀಳೋ ಥರ ನನ್ನ ಎನರ್ಜಿ ನಮ್ಮ ಮನೇಲಿಲ್ಲ.
ಹ್ಞೂ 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 ಹ್ಞೂ.
ಆ ಎನರ್ಜಿ ನಮ್ಮನ್ನು ಏ ಹೋಗಬೇಡ, ತಿನ್ನು ಮಲಗೋ, ತಿನ್ನು ಮಲಗೋ ಅನಿಸುತ್ತೆ.
ಓಕೆ.
ಅರ್ಥ ಆಯ್ತಾ?
Yes yes.
ಯಾರ ಹತ್ರ ಹೋಗಬೇಡ, ಅದು ಗರ್ವ, ಅಹಂಕಾರ, ನೀನು ಹೀರೋ ಆಗಿದೆಯಾ ಅವನ್ನ ಹೋಗಿ ಕೇಳೋದು ಅನ್ನೋ ಒಂದು ಅಹಂಕಾರ ಬಂದ್ಬಿಡುತ್ತೆ.
ಇದೇ ಕಾರಣಕ್ಕೆ ನೀವು ಆ ಮನೆಯನ್ನು ಬಿಟ್ರಿ. ಬಹುಶಃ ಬೆಂಗಳೂರನ್ನ ಸ್ವಲ್ಪ ದೂರದಲ್ಲಿ ಮನೆ ಮಾಡಿಕೊಂಡು ದೊಡ್ಡಬಳ್ಳಾಪುರದಲ್ಲಿ ಒಂದು ಎಸ್ಟೇಟಲ್ಲಿ ನೀವು ಇದ್ದೀರಾ ಅನ್ನೋದು ಇವತ್ತು ಗೊತ್ತಾಯ್ತು. ಒಂದು ಫಾರ್ಮ್ ಹೌಸ್ ಥರ ನೀವು ಮಾಡ್ಕೊಂಡಿದ್ದೀರಾ. ಇದೇ ಕಾರಣಕ್ಕೆ ಮಾಡಿದ್ರಾ?
ಇಲ್ಲ, ಈ ಕಾರಣಕ್ಕೆ ಅಂತ ಮಾಡಿಲ್ಲ. ಕರೋನಾ ಬಂತು, ಕರೋನಾ ಟೈಮಲ್ಲಿ ಎಲ್ಲರೂ ಊರು ಬಿಟ್ಟು ಹೋಗಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾನು ಅದಕ್ಕೆ ಮುಂಚೆ ಸ್ವಲ್ಪ ಜಮೀನು ತೊಗೊಂಡಿದ್ವಿ.
ಓಕೆ.
ನಾನು ಇಂಡಸ್ಟ್ರಿ ಬಿಟ್ಟಿದ್ದ ಕಾರಣ, ಊರು ಬಿಟ್ಟಿದ್ದ ಕಾರಣ, ನಮ್ಮ ಜಯಶ್ರೀದೇವಿಯವರು, ನಮ್ಮ ತಾಯಿಯವ್ರು ಗೊತ್ತಲ್ಲ, ಮಂಜುನಾಥ ಪ್ರೊಡ್ಯೂಸರ್, ನನ್ನ ತಾಯಿ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಇಪ್ಪತ್ತ್ಮೂರು ಪಿಕ್ಚರ್ ಮಾಡಿದ್ರು.
ಹ್ಞೂ ಹೌದೌದು ಗೊತ್ತಾ. ಹಾಂ ಹೌದು. ಹ್ಞೂ
ಅವರು ತೀರ್ಕೊಂಡಾಗ ಯಾರೂ ಬರಲಿಲ್ಲ.
ಹ್ಞೂ
ಹೈದರಾಬಾದಿಂದ ಬಾಡಿನ ತರಿಸಿ, ಅಲ್ಲಿ ತೀರ್ಕೊಂಡಿದ್ದವರು ಹಾಸ್ಪಿಟ್ಲಲ್ಲಿ, ಬಾಡಿನ ತರಿಸಿ ಬೆಂಗಳೂರಲ್ಲಿಟ್ಟು ಫಿಲ್ಮ್ ಚೇಂಬರ್ ಹತ್ರ ಕಾದು ಕಾದು ಜನ ಬರ್ತಾರೆ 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 ಅಂತ ಯಾರೂ ಬರದೇ ಅದನ್ನು ನೋಡಿ ಸಾಯಂಕಾಲ ಮೂರು ಗಂಟೆವರೆಗೂ ನೋಡಿ, ಇನ್ನೂ ಯಾರೋ ಬರ್ತಾರೆ, ಇನ್ನೂ ಯಾರೋ ಬರ್ತಾರೆ, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಆ ಒಂದು ಕಾಯ್ಕೊಂಡಿರೋದು ಇದೆಯಲ್ಲ ಡೆಡ್ ಬಾಡಿನ ಇಟ್ಕೊಂಡು, ಆ ಕಾದಾಗ ನನ್ನ ಆಲೋಚನೆ, ನನ್ನ ಇದು ಛೀ ಬೇಡ ಇಂಡಸ್ಟ್ರಿ, ಇದು ಕೃತಜ್ಞತೆ ಇಲ್ಲದ ಒಂದು ಇಂಡಸ್ಟ್ರಿ ಥರ ಆಗಿದೆ.
ಎಸ್. ಹ್ಞೂ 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 ಹ್ಞೂ
ಇವನು ಒಬ್ಬ ಒಬ್ಬರಿಗೂ ಕೃತಜ್ಞತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಇವರು ಅನ್ನ ಕೊಟ್ಟಿದ್ದಾರೆ, ಇವರು ಲೈಫ್ ಕೊಟ್ಟಿದ್ದಾರೆ, ಇವರು ನಮ್ಮನ್ನು ಡೈರೆಕ್ಟರ್ ಮಾಡಿದ್ದಾರೆ, ಇವರು ನಮ್ಮನ್ನು ಡ್ಯಾನ್ಸ್ ಮಾಸ್ಟರ್ ಮಾಡಿದ್ದಾರೆ, ಹೀರೋ ಮಾಡಿದ್ದಾರೆ, ನಮ್ಗೆ ಒಬ್ಬೊಂದೊಬ್ಬನಿಗೂ ಕೃತಜ್ಞತೆ ಇಲ್ಲ. ಇಂಥ ಫೀಲ್ಡಲ್ಲಿ ನಾನು ಇದ್ದೀನಲ್ಲ, ಬೆಟ್ಟಕ್ಕೆ ಎಷ್ಟನ್ನ ಕಲ್ಲು ಹೊತ್ಕೊಂಡು ಹೋಗಿ ನಾನೇ ಬೆಟ್ಟ ಕಟ್ಟಿದೆ ಅಂದ್ರೆ ಆಗಲ್ಲ. ಬೆಟ್ಟಕ್ಕೆ ಕಲ್ಲು ಹೊತ್ಕೊಂಡು ಹೋಗಿ ನಾನೇ ಬೆಟ್ಟ ಕಟ್ಟಿದ್ದು, ನಂದಿ ಬೆಟ್ಟ ನಾನೇ ಕಟ್ಟಿದ್ದು ಅಂದರೆ ಆ ಥರ ಸಿನಿಮಾ ಇಂಡಸ್ಟ್ರಿ ಥರ ಸುಮ್ಮನೆ ಬೇಡ. ಇಲ್ಲಿ ನಾನು ಎಷ್ಟು ದುಡಿದ್ರು, ನಾನು ಎಷ್ಟು ಹೆಸರು ಮಾಡಿದ್ರು ಅಷ್ಟೇ ಇಲ್ಲಿ.
ಎಸ್. ಹ್ಞೂ.
ಏನೇ ಮಾಡು ನೀನು, ಎಷ್ಟೇ ಮಾಡು, ಇದು ಇದು ವೇಸ್ಟು ಅನ್ನೋದು ನನಗೆ ಅನಿಸ್ಬಿಡ್ತು. ಎಷ್ಟು ಕಷ್ಟಪಟ್ಟರು, ಎಷ್ಟೆಂತ ಅಂತಂಥ ಒಳ್ಳೆ ಸಿನಿಮಾ ತೆಗೆದ್ರು ಯಾರು ಕನ್ನಡದಲ್ಲಿ ಅಂದರೆ ಈ ಜನ್ರೇಷನಲ್ಲಿ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಈ ಈಚೆಗೆ ಯಾರು ಮಾಡದೆ ಅಂಥ ಸಿನಿಮಾಗಳು ನಾವು ಮಾಡಿದ್ವಿ.